Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅದನ್ನ ಕನ್ಫಿಸ್ಕೇಟ್ ಮಾಡೋದೆಲ್ಲ ಏನು ಮಾಡಿದ್ರು, ಹಣವನ್ನು ಒಂದು ಮಾನಿಟರಿಂಗ್ ಕಮಿಟಿಯ ಸ್ಪೆಷಲ್ ಅಕೌಂಟ್ ಇಟ್ಟಿದ್ರು. ನಾವು ಹೇಳಿದ ಹಾಗೆ ಅವರು ಒಂದು ಸ್ಪೆಷಲ್ ಪರ್ಪಸ್ ವೆಹಿಕಲ್ ಮಾಡಿ ಇದಕ್ಕೆ 10% ಸೆಸ್ ಹಾಕಿ ಇವತ್ತು ಅದು 30,000 ಕೋಟಿ ಆಗಿದೆ. ಆದರೆ ಇವತ್ತು ಅದೇ ಒಂದು ದೊಡ್ಡ ಆಹ್ವಾನ ಇದೆ ನಿಮ್ಮೆಲ್ಲರ ಮುಂದೆ, ನಮ್ಮ ಮುಂದಿನ ಪೀಳಿಗೆ ಹೇಳಿ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ತಾವೇ ಒಂದು ಗೌರವ ಕೊಟ್ಟಿದ್ದೀರಿ. ಈ ಒಂದು ಸಮಾವೇಶವನ್ನು ಉದ್ಘಾಟನೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಎಲ್ಲ ಸಂಘಟನೆಗಳಿಗೂ ಎಲ್ಲರಿಗೂ ನಾನು ಪೂರ್ವಕವಾಗಿ ವಂದನೆಗಳನ್ನು ಹೇಳ್ತಾ ಇದ್ದೇನೆ ಮತ್ತು ಎರಡು ಘೋಷಣೆಗಳನ್ನು ಹೇಳ್ತಾ ಇದ್ದೇನೆ. ಇದು ನಮ್ಮ ಅನ್ನದಾಸರ ಘೋಷಣೆ ದಿಲ್ಲಿಯೊಳಗೆ, ಹಮ್ ಲಡೇಂಗೆ ಅಂತ ನಾನು ಹೇಳ್ತೀನಿ, ನೀವು ಹೇಳಬೇಕು ಹಮ್ ಜೀತೇಂಗೆ ಅಂದ್ರೆ ನಾವು ಹೋರಾಡ್ತೇವೆ, ನಮಗೆ ಜಯ ಸಿಗುತ್ತೆ. ಹಮ್ ಲಡೇಂಗೆ, ಹಮ್ ಲಡೇಂಗೆ, ಹಮ್ ಲಡೇಂಗೆ. ಇವತ್ತಿನ ದಿವಸ ಸರ್ಕಾರಗಳು ಇವರು ಅಷ್ಟೇ ಅಲ್ಲ, ನಾವು ನೀವು ಪರಿಸರ, ಇವತ್ತು ಪೃಥ್ವಿ ಮಾತೆ ವಿನಾಶದ ಅಂಚಿಗೆ ಬಂದಿದ್ದಾರೆ. ಹಿಮಾಲಯದಲ್ಲಿ ಏನಾಯಿತು, ಆ ಇಡೀ ಹಳ್ಳಿಯಲ್ಲಿ ಯಾವ ರೀತಿ ಹೋಯ್ತು ಎಲ್ಲವನ್ನ ನೋಡ್ತಾ ಇದ್ದೀವಿ. ವಯನಾಡದಲ್ಲಿ ಏನಾಯಿತು, ಅದಕ್ಕೆ ಇವತ್ತು ಪರಿಸರ ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಬೇಕು. ಅದಕ್ಕೆ ಪಶ್ಚಿಮ ಘಟ್ಟದಕ್ಕೂ ನಾವು ಒಂದು ಯಾತ್ರೆ ಮಾಡಿದಾಗ ಒಂದು ಘೋಷಣೆ, ಜಂಗಲ್ ಬಚಾವ್ ಅಂದ್ರೆ ಅರಣ್ಯ ಉಳಿಸಿ ಅಂತ. ನೀವು ಹೇಳಬೇಕು ಮಾನವ ಬಚಾವ್. ನಾವು ಮನುಷ್ಯರು ಉಳಿಬೇಕಾದ್ರೆ ಅರಣ್ಯ ಉಳಿಬೇಕು. ಜಂಗಲ್ ಬಚಾವ್, ಎಲ್ಲರೂ ಜೋರಾಗಿ ಹೇಳಿ, ಜಂಗಲ್ ಬಚಾವ್, ಜಂಗಲ್ ಬಚಾವ್, ಮಾನವ ಬಚಾವ್, ಮಾನವ.
ಉದ್ಯಮಗಳು ಬಂದದ್ದರಿಂದ, ಉದಾಹರಣಾರ್ಥವಾಗಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಇಂಗ್ಲೆಂಡಿನಿಂದ ನೇಕಾರಿಕೆಯ ಉದ್ಯಮದಲ್ಲಿ ತಯಾರಾದಂತಹ ಸೋವಿ ಬಟ್ಟೆ ಬಂದದ್ದರಿಂದ ಇಲ್ಲಿಯ ಭಾರತದಲ್ಲಿಯ ನೇಕಾರಿಕೆಗೆ ಬಹಳ ಪೆಟ್ಟಾಯಿತು. ದೇಶಿ ವಸ್ತುಗಳನ್ನು ಬಳಸಬೇಕು ಅನ್ನುವಂತಹ ಒಂದು ವಿಚಾರಧಾರೆಯನ್ನು ಗಾಂಧೀಜಿಯವರು ಜನರ ಮುಂದಿಟ್ಟರು. ಈಗಾದರೂ ಕೂಡ ನಾವು ಮರಳಿ ಚಿಂತಿಸಬೇಕಾಗಿದೆ. ನಮ್ಮ ರೈತರು ಗೊಬ್ಬರಕ್ಕಾಗಿ ಪಾಳೆ ಹಚ್ತಾ ಇದ್ದಾರೆ. ದನ ಕರುಗಳನ್ನು ಕಟ್ಟದೆ ಅವರು ಒಂದು ಕಡೆಗೆ ಹಾಲು ಹೈನವನ್ನು ಕಳ್ಕೊಳ್ತಾ ಇದ್ದಾರೆ, ಇನ್ನೊಂದು ಕಡೆಗೆ ಸೆಗಣಿ ಗೊಬ್ಬರವನ್ನು ಕಳ್ಕೊಂಡು ಅಂಗಡಿಗಳ ಮುಂದೆ ಪಾಳೆ ಹಚ್ತಾ ಇದ್ದಾರೆ. ಬಂಧುಗಳೇ, ನಾನು ಪ್ರಯೋಗದಿಂದಲೇ ಹೇಳ್ತಾ ಇದ್ದೇನೆ. ಕೇವಲ 2.5 ಎಕರೆಯಲ್ಲಿ ಮಾಡಿದ ಪ್ರಯೋಗದಿಂದಲೇ ನಾನು ಹೇಳ್ತಾ ಇದ್ದೇನೆ. ಕೇವಲ ಸಗಣಿ ಗೊಬ್ಬರ ಮತ್ತು ಬೇವಿನ ಎಣ್ಣೆಯ ಸಿಂಪಡಣೆಯಿಂದ ಉತ್ಕೃಷ್ಟವಾದಂತಹ ತೋಟದ ಬೆಳೆಗಳನ್ನು ನಾವು ಬೆಳೆದು ತೋರಿಸುತ್ತೇವೆ. ಈ ಥರದ ಪ್ರಯೋಗ ಕರ್ನಾಟಕದಲ್ಲಿದೆ, ಭಾರತದ ಬೇರೆ ಬೇರೆ ಭಾಗಗಳಲ್ಲಿಯೂ ಕೂಡ ಇದೆ. ಇವತ್ತು ಗಣಿಗಾರಿಕೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.